ಅಕ್ಷರ ಓಂಕಾರ ಅಷ್ಟ ವಿಧವಾಗಿರ್ತಕ್ಕಂಥ ಅಕ್ಷರಗಳಿಂದ ಕೂಡಿದ್ದು. ಅಕಾರ, ಉಕಾರ, ಮಕಾರ, ನಾದ, ಬಿಂದ, ಘೋಷ, ಶಾಂತ, ಅತಿಶಾಂತ ಅಂತನ್ನುವಂತಹ 8 ವಿಧವಾಗಿ ಅಕ್ಷರಗಳಿಂದ ಕೂಡಿಕೊಂಡಿರ್ತಕ್ಕಂತಹದ್ದು ಓಂಕಾರ. ಅದರಲ್ಲಿ ನಾವು 3 ಮಾತ್ರ ಇಟ್ಕೊಂಡ್ಬಿಟ್ಟಿರ್ತೀವಿ. ಅದೇ ಓಂ ನಮೋ ನಾರಾಯಣಾಯ ಎನ್ನುವಂತಹ ಅಷ್ಟಾಕ್ಷರ ಪ್ರತಿಪಾದ್ಯವಾಗಿರ್ತಕ್ಕಂತಹ ಮಂತ್ರ ಅದು ಬಂದಿರತಕ್ಕಂತಹದ್ದು ಓಂಕಾರದಿಂದ. ಈ ಓಂಕಾರದಲ್ಲಿರುವ 8 ಅಕ್ಷರಗಳು ಉಂಟಲ್ಲ, ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ ಅಂತ, ಈ 8 ಅಕ್ಷರಗಳೇ ಓಂ ನಮೋ ನಾರಾಯಣಾಯ ಅಂತ ಹೇಳುವಂತಹ 8 ಅಕ್ಷರಗಳು ಎಂಬಂತಹ ಅಷ್ಟಾಕ್ಷರ. ಅಕಾರ, ಉಕಾರ, ಮಕಾರ ಈ ಮೂರನ್ನು ನಮಗೆ ಮೂರು ಶಬ್ದಗಳಿಂದ ನಮಗೆ ತಿಳಿದು ಬರ್ತದೆ ಅಂತ ಹೇಳಿ ನಮಗೆ ಇದನ್ನು ತಿಳಿಸಿಕೊಡ್ತಾರೆ. ಏನದು ಅಂದ್ರೆ ಈ ಅಕಾರ, ಉಕಾರ, ಮಕಾರವನ್ನು 3 ಥಲ ವ್ಯಾಖ್ಯಾನದಿಂದ ನಮಗೆ ತಿಳಿಸಿಕೊಡ್ತಾರೆ. ಇದು ರಾಯರ ಒಂದು ವಿಶೇಷತೆ. ರಾಯರ ವ್ಯಾಕರಣ, rayaru ಶಬ್ದಗಳ ಅರ್ಥ ಅವರೆಲ್ಲೂ ಬಿಟ್ಟು ಬರಂಗಿಲ್ಲ. ಮಹಾಭಾಷ್ಯ ವೆಂಕಣ್ಣ ಭಟ್ಟರು ಅಂತ ಕರಿತಿದ್ರಂತ ರಾಯರಿಗೆ. ರಾಯರ ಚರಿತ್ರೆಯನ್ನು ನೀವು ನೋಡಿದ್ದೀರಿ, ಕೇಳಿದ್ದೀರಿ. ಅವರು ವ್ಯಾಕರಣ ಶಾಸ್ತ್ರದಲ್ಲಿ ಎತ್ತಿದ ಕೈ rayaru. ವ್ಯಾಕರಣ ಬಿಟ್ಟೆಲ್ಲೂ ಹೋಗುವುದಿಲ್ಲ, ಗ್ರಾಮರ್ ಬಿಟ್ಟು ಅಳ್ಳಾಡುವುದಿಲ್ಲ ಅವರು. ಮಹಾಭಾಷ್ಯ ವೆಂಕಣ್ಣ ಭಟ್ಟರು ಅಂತ ಪೂರ್ವಾಶ್ರಮದಲ್ಲಿ ಅವರಿಗೆ ಆ ಕೀರ್ತಿ ಇದ್ದಿದ್ರಿ. ಅಷ್ಟು ವ್ಯಾಕರಣ ಬದ್ಧವಾಗಿ ಛಂದೋಬದ್ಧವಾಗಿ ಮಾಡಬೇಕು ಅವರೆಲ್ಲ ಕಾರ್ಯವನ್ನ. ಅಂತಹ ವ್ಯಾಕರಣ ಛಂದಸ್ಸಿನಿಂದ ಕೂಡಿಕೊಂಡು ಮಾಡುವಂತಹ ಒಂದು ಕಾರ್ಯದಲ್ಲಿ ಈ ಅಕಾರ, ಉಕಾರ, ಮಕಾರಗಳಿಗೆ 3 ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅಕಾರಕ್ಕೆ ಋಗ್ವೇದ ಸಂಬಂಧಪಟ್ಟಿದ್ದು, ಉಕಾರ ಯಜುರ್ವೇದ, ಮಕಾರ ಸಾಮವೇದಕ್ಕೆ ಸಂಬಂಧಪಟ್ಟಿದ್ದು ಅಂತ ಅರ್ಥ ಮಾಡಿಕೊಳ್ಬೇಕು. ಅಥವಾ ಅಕಾರ ಅಂದ್ರೆ ಜಾಗ್ರದ ಅವಸ್ಥಾ, ಉಕಾರ ಅಂದ್ರೆ ಸ್ವಪ್ನಾವಸ್ಥಾ, ಮತ್ತು ಮಕಾರ ಅಂದ್ರೆ ನಿದ್ರಾವಸ್ಥಾ ಅಂದ್ರೆ ಮೋಕ್ಷಾವಸ್ಥಾ. ಅಥವಾ ಮತ್ತೆ ಮೂರನೇದ್ ವಿಕಲ್ಪ ಏನದು? ಅಕಾರ ಅಂದ್ರೆ ಭಗವಂತ, ಉಕಾರ ಅಂದ್ರೆ ಜೀವ, ಜೀವಾತ್ಮ, ಮಕಾರ ಅಂದ್ರೆ ಈ ಲಕ್ಷ್ಮೀ ತತ್ವಾತ್ಮಕವಾಗಿರ್ತಕ್ಕಂತಹ ಈ ಜಗತ್ತು, ಈಶಾ, ಜೀವ, ಜಡ. ಅಕಾರ, ಉಕಾರ, ಮಕಾರ ಇಷ್ಟು ಇದು ಇರ್ತಕ್ಕಂತಹದ್ದಾಗ್ತಾ ಇದೆ. ಓಮಿತಿ ಧಾಮ ಅಂತ ನಮಗಿಲ್ಲಿ ತಿಳಿಸಿಕೊಡ್ತಕ್ಕಂಥವರಾಗ್ತಾ ಇದ್ದಾರೆ. ಇಂತಹ ಅಕಾರ ಉಕಾರ ಮಕಾರ ದಿಂದ ಕೂಡಿಕೊಂಡದ್ದು ಓಂಕಾರ. ಈ ಓಂಕಾರವನ್ನು ಪ್ರಾರಂಭ ಮಾಡಿಕೊಂಡು ಸ್ವಾಧ್ಯಾಯ ಪ್ರವಚನವನ್ನು ಮಾಡಬೇಕು. ಏನ್ ಮಾಡಬೇಕು ಅಂದ್ರೆ ಶಾಸ್ತ್ರ ನಮಗೆ ತಿಳಿಸಿಕೊಡ್ತಕ್ಕಂತಹದ್ದಾಗ್ತದೆ. ಏನು ಅಂದ್ರೆ ದೇವರನ್ನ ಶ್ರುತಿ ಸ್ಮೃತಿ ಪುರಾಣಗಳಿಂದ ತಿಳಿದುಕೊಂಡು ನಿತ್ಯದಲ್ಲಿ ಮನುಷ್ಯ ಮಾಡಬೇಕಾಗಿರ್ತಕ್ಕಂತಹ ಬ್ರಹ್ಮವಿದ್ಯೆಯನ್ನು ಪಡೆಯಲು ಬೇಕಾಗಿರ್ತಕ್ಕಂತಹ ಅರ್ಹತೆ ಏನಿದೆಯಲ್ಲ, ಅದನ್ನ ಮೊದಲಿಗೆ ಈ ವೇದ ಮಂತ್ರ ತಿಳಿಸ್ಲಿಕ್ಕೆ ಹೊರಟು. ಹಿಂದೆಲ್ಲ ತಿಳಿಸ್ತು ಏನು, ಗುರುಗಳು ಹೇಗಿರಬೇಕು, ಶಿಷ್ಯಂದ್ರು ಹೇಗಿರಬೇಕು, ಶಮ ದಮ ಉಳ್ಳವರಾಗಿರ್ಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನೆಲ್ಲ ತಿಳಿಸಿ, ಈಗ ಬ್ರಹ್ಮವಿದ್ಯೆ ಪಡಿಬೇಕಾದರೆ ಅವನಿಗೇನು ಅರ್ಹತೆ ಬೇಕು, ಏನ್ ಕ್ವಾಲಿಫಿಕೇಶನ್ ಬೇಕು, ಅದನ್ನು upanishat ತಿಳಿಸಲಿಕ್ಕೆ ಹೊರಡ್ತಾರೆ. ಅದನ್ನು ನಮಗೆ ವ್ಯಾಖ್ಯಾನ ರೂಪದಲ್ಲಿ mantralaya ಪ್ರಭುಗಳು ತಿಳಿಸ್ತಾರೆ. ಋತಂಚ ಸ್ವಾಧ್ಯಾಯ ಪ್ರವಚನೇ ಚ ಸತ್ಯಂಚ ಸ್ವಾಧ್ಯಾಯ ಪ್ರವಚನೇ ಚ ತಪಶ್ಚ ಸ್ವಾಧ್ಯಾಯ ಪ್ರವಚನೇ ಚ ದಮಶ್ಚ ಸ್ವಾಧ್ಯಾಯ ಪ್ರವಚನೇ ಚ. ಹೀಗೆ ಒಂದೊಂದು ಕೂಡ ನಮಗೆ ಯಥಾರ್ಥ ಜ್ಞಾನ, ಋತಂಚ ಋಷಜ್ಞಾನಿ, ಋತ ಅನ್ನೋದರಿಂದ ಜ್ಞಾನ, ಋಜ್ಞಾನಿ ಎನ್ನುವಂತಹ ಶಬ್ದದಿಂದ ನಿಷ್ಪನ್ನವಾಗಿರತಕ್ಕಂತಹದ್ದು ಋತ. ಆದ್ದರಿಂದ ಜ್ಞಾನ, ಯಥಾರ್ಥ ಜ್ಞಾನ ಉಳ್ಳವನಾಗಿ ಸ್ವಾಧ್ಯಾಯ ಪ್ರವಚನ, ಸ್ವಾಧ್ಯಾಯ ವೇದದ ಅಧ್ಯಯನ, ಪ್ರವಚನ ಅಂದ್ರೆ ವ್ಯಾಖ್ಯಾನ, ಕರ್ತವ್ಯಾನಿ ಬ್ರಹ್ಮ ವಿದ್ಯಾರ್ಥಂ ಅವಶ್ಯಕಂ ಕರ್ತವ್ಯಂ. ಮೊದಲು ಯಥಾರ್ಥ ಜ್ಞಾನ ಪಡೆಯುವವನಾಗಿ ನೀನು ಅಧ್ಯಯನ ಮಾಡಿ ಮತ್ತು ನೀನು ವ್ಯಾಖ್ಯಾನ ಮಾಡುವಂಥವನಾಗಬೇಕು, ಪ್ರವಚನ ಮಾಡಬೇಕು. ಸ್ವಾಧ್ಯಾಯ ಪ್ರವಚನ ಇದು ಬಹಳ ಅವಶ್ಯಕ. ನಮ್ದೆಲ್ಲ ಒಂದೇ ಸ್ವಂತ ಅಧ್ಯಯನ ಬಿಟ್ಟೇ ಬಿಟ್ಟಿವಿ, ಪ್ರವಚನ ಮಾತ್ರ ಬೇಕಾದಷ್ಟು ಮಾಡಿ. ಆದರೆ ವೇದ ಮಂತ್ರ ಹೇಳುತ್ತದೆ, ಪ್ರವಚನ ಮಾಡಬೇಕಂದ್ರೆ ಅಧ್ಯಯನ ಮಾಡಲಾರ್ದೆ ಪ್ರವಚನ ಮಾಡ್ಲಿಕ್ಕೆ ಬರುವುದಿಲ್ಲ, ಸ್ವಂತ ತಿಳ್ಕೊಳ್ಳಾರ್ದೆ ಹೇಳಲಿಕ್ಕೆ ಬರುವುದಿಲ್ಲ. ನೀನು ಎಷ್ಟು ಅಧ್ಯಯನಶೀಲನಾಗ್ತೀಯೋ ನೀನು ಅಧ್ಯಯನ ಮಾಡ್ತೀಯೋ ಅಷ್ಟು ನಿನಗೆ ಜ್ಞಾನ ಆಗ್ತದೆ, ಪ್ರವಚನ ಮಾಡಲಿಕ್ಕೆ ಬರ್ತದೆ. ನಮ್ಮ ಗುರುಗಳು ಒಂದು ಬಹಳ ಉಪಯುಕ್ತವಾದ ಮಾತನ್ನು ಹೇಳ್ತಿದ್ರು. ನಮ್ಮ ಗುರುಗಳ ಜೊತೆಗೆ ಬಹಳ ಭಾಗವತವನ್ನ ಜೊತೆಗೆ ಹೋಗಿ ಕೇಳುವ ಭಾಗ್ಯ ನನಗೆ ಸಿಕ್ಕಿದ್ದು ನಮ್ಮ ಗುರುಗಳ ಜೊತೆಗೆ. ನಾನು ಹೋಗಿ ವಿದ್ಯಾಪೀಠಕ್ಕೆ ಹೋಗಿ ಒಂದು 3-4 ತಿಂಗಳಿಗೆ ಅಧಿಕ ಮಾಸ ಬಂದ್ಬಿಡ್ತು. ಬಂದ್ರೆ ಅವ್ರದ್ದು 3 ಭಾಗವತ ಸಪ್ತಾಹ ಇದ್ದು 3 ಸಪ್ತಾಹಕ್ಕೆ ನಮ್ಮ ಜೊತೆಗೆ ಕರ್ಕೊಂಡು ಹೋಗಿದ್ರು. ಅವಾಗ ನಮ್ಮ ಗುರುಗಳು ಹೇಳಿದರು, ಏನು ಅಂದ್ರೆ, ಮುಂದೆ ನಿಮ್ದು ಭಾಗವತ ವಂಶ, ನಿಮ್ಮ ಅಜ್ಜ ಭಾಗವತ ಹೇಳ್ತಿದ್ರು, ನಿಮ್ಮ ತಂದೆ ಭಾಗವತ ಹೇಳ್ತಿದ್ರು, ಮುಂದೆ ನೀನು ಭಾಗವತ ಹೇಳ್ಬೇಕು, ಅದಕ್ಕೆ ನನ್ನ ಜೊತೆ ಕೇಳಲಿಕ್ಕೆ ನಡಿ ಮೊದ್ಲಿಗೆ ಭಾಗವತ ಅಂತ ಹೇಳಿ. ನಮ್ಗೆ ಬಹಳ ಸಂತೋಷ ಅನ್ನಿಸ್ತು. ಯಾಕಂದ್ರೆ ಮನೆಯಲ್ಲಿ ನಿತ್ಯ ನಮ್ಮ ತಂದೆ ಭಾಗವತ ಹೇಳುವವರು, ನಾವು ಸಣ್ಣ ಹುಡುಗರು ಅಂತ ಆಟಕ್ಕೆ ಕೂಡಿ ಹೋಗ್ಬಿಡ್ತಿದ್ವಿ. ಈಗ ಆಟಕ್ಕೆ ಹೋಗೋ ಪ್ರಸಂಗನೇ ಇಲ್ಲ, ತಂದೆಯಿಂದ ಭಾಗವತ ಕೇಳೋ ಪ್ರಸಂಗ ಇಲ್ಲ, ಬರೀ ಪಾಠ ಅಷ್ಟೇ ಕೇಳ್ತಿದ್ವಿ, ಪುರಾಣ ನಾವು ಕೇಳೋರಲ್ಲ, ಕೇಳ್ತಿದ್ದಿಲ್ಲ. ಆದ್ರೆ ಇಲ್ಲಿ ಗುರುಗಳಿಂದ ಕೇಳೋ ಭಾಗ್ಯ ಸಿಕ್ಕಿದೆಯಲ್ಲ ಅಂತ. ಅವಾಗ ನಿತ್ಯವೂ ಅಲ್ಲಿದ್ದ ಕರ್ಕೊಂಡು ಹೋಗ್ತಿದ್ರು. ಆಮೇಲೆ ಮನೆಗೂ ಕೂಡ ನಿತ್ಯ ಮಹಾಭಾರತ ಹೇಳ್ತಿದ್ರು. ಕರ್ಕೊಂಡು ಹೋಗುವಾಗ ನಿತ್ಯ ನಾನು ಭಾಗವತ ಮಹಾಭಾರತ ಕೇಳಲಿಕ್ಕೆ ಹೋಗುವಾಗ ಒಂದು ಗುರುಗಳು ಒಂದು ಮಾತು ಹೇಳಿದ್ರು. ಹಿಂಗೆ ಕೃಷ್ಣಾಷ್ಟಮಿ ಒಂದು ದಿವಸ ಪೂರ್ಣ ರಾತ್ರಿ ತನಕ ಬಂದ್ಬಿಟ್ಟಿತ್ತು. ರಾತ್ರಿ 10:30 ನಂತರ ಏನು ಅಂದ್ರೆ ಪಾರಣಿ, ಅವಾಗ ನಕ್ಷತ್ರ ಮುಗಿತಿತ್ತು, ಅವಾಗ ನೈವೇದ್ಯ ಇರ್ತಿತ್ತು. ಮಧ್ಯಾಹ್ನ 3 ಗಂಟೆಗೆ ಗುರುಗಳು ನಾವು ಹಿಂಗೆ ಮಾತಾಡ್ಕೋತೆಲ್ಲ ಕುತ್ಕೊಂಡ್ವಿ, ಎಲ್ಲ ನಾವೇ ಕುತ್ಕೊಂಡ್ವಿ. 6:30 7 ಗಂಟೆ ತನಕ ನಮ್ದು ಮಾತೇ ಮುಗಿತಾ ಇಲ್ಲ. ಅವಾಗ ಗುರುಗಳು ಹೇಳ್ತಾ ಇದ್ರು, ನಮ್ಮ ಗುರುಗಳು ಶುದ್ಧ ಅಂದ್ರೆ ಸಾತ್ವಿಕವಾದ ಹರಟಿ ಹೊಡಿತಿದ್ವಿ ಅವಾಗ ಗುರುಗಳ ಜೊತೆ ಕುತ್ಕೊಂಡು. ಅವಾಗ ನಮ್ಮ ಗುರುಗಳು ಹೇಳಿದ್ರು, ಯಾವ ಮನುಷ್ಯ ಸ್ವಾಧ್ಯಾಯವನ್ನು ಹೆಚ್ಚು ಮಾಡ್ತಾನೋ, ಯಾವನು ಕೇಳ್ತಾನೋ ಅವನಿಗೆ ಹೇಳಲಿಕ್ಕೆ ಬರ್ತದೆ, ಯಾವನು ಕೇಳೋದೇ ಇಲ್ಲ ಅವನಿಗೆ ಹೇಳಲಿಕ್ಕೆ ಬರುವುದಿಲ್ಲ, ಅವನಿಗೆ ಶಬ್ದ ದಾರಿದ್ರ್ಯ ಬರ್ತದೆ. ಅಂದ್ರೆ ಮುಂದೆ ಏನು ಹೇಳ್ಬೇಕನ್ನೋದು ಗುರುತೇ ಆಗುವುದಿಲ್ಲ, ನಿಂತು ಬಿಡ್ತದೆ. ಅದನ್ನು ಕೇಳಿದ್ದ, ಬಹುಶ್ರುತನಾಗಿದ್ದ, ಸ್ವಂತ ಅಧ್ಯಯನ ಮಾಡಿಕೊಂಡಿದ್ದ, ಒಂದು ಸಲ ನೋಡಿಕೊಂಡಿದ್ದ, ಅಧ್ಯಯನ ಮಾಡ್ತಾ ಇದ್ದ ಅಂದ್ರೆ ಆಗ ಅವನಿಗೆ ಪ್ರವಚನ, ಪ್ರಕೃಷ್ಟವಾದ ವಚನ, ಒಳ್ಳೆ ಮಾತುಗಳು ಬರ್ತದೆ. ಸ್ವಾಧ್ಯಾಯ, ಸ್ವ ತನ್ನ ಅಧ್ಯಾಯ, ತಾನು ಅಭ್ಯಾಸ, ಅಧ್ಯಯನ, ಇದನ್ನು ತಾನು ನಿರಂತರ ಮಾಡಬೇಕು. ಆದ್ದರಿಂದ ಸ್ವಾಧ್ಯಾಯವನ್ನ ನಿರಂತರವಾಗಿ ಯಾವಾಗಲೂ ಕೂಡ ತಾನು ಮಾಡ್ತಾ ಇರಬೇಕು. ಇನ್ನ ಪ್ರವಚನ, ಪ್ರಕೃಷ್ಟವಾದ ವಚನ. ನಮ್ಮ ಗುರುಗಳು ಬಹಳ ಚಂದ ಹೇಳ್ತಿದ್ರು, ಪ್ರವಚನ ಪ್ರವಚನ ಅಂತೇನು ಬಹಳ ಹೌ ಹರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಮಾತಾಡೋದ್ರಲ್ಲಿ ಪ್ರೌಢವಾದ ಭಾಷೆ ಅದು ಪ್ರವಚನ ಅಂತ ಹೇಳಿ. ನಾವು ನೀವು ಮಾತಾಡಿದ್ರೆ ಸ್ವಲ್ಪ ಸಾಮಾನ್ಯವಾಗಿ ಭಾಷೆ ಇರ್ತದೆ, ಅದನ್ನೇ ಸ್ವಲ್ಪ ಗ್ರಂಥಸ್ಥ ಭಾಷೆಯಲ್ಲಿ ಸ್ವಲ್ಪ ಪ್ರಕರ್ಷವಾಗಿ ಉಚ್ಚವಾದ ಭಾಷೆಯಲ್ಲಿ ಮಾಡಿದ್ರೆ ಅದು ಪ್ರವಚನ ಅಂತ ಆಗಿಬಿಡ್ತದೆ. ಆದ್ರೆ ಅದನ್ನು ಮಾಡಬೇಕಾದ್ರೆ ನಿಮ್ಮಲ್ಲಿ ತಪಸ್ಸು ಬೇಕು, ಪೂರ್ವಜನ್ಮದ ಸುಕೃತ ಬೇಕು, ಮತ್ತು ಗುರು ಸೇವಾ ಬೇಕು, ಗುರು ಅನುಗ್ರಹ ಬೇಕು. ಅದು ಮಾತ್ರ ಬರಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲದೆ ಇದ್ರೆ ಬರುವುದಿಲ್ಲ. ಈಗೆಲ್ಲರೂ ಪ್ರವಚನವನ್ನು ಮಾಡೋರು ಯಾಕೆ? ಜ್ಞಾನ ಉಳ್ಳವರಾಗಿದ್ದಾರೆ, ತಿಳ್ಕೋಬೇಕನ್ನೋ ಹಂಬಲ ಇದೆ. ಮೊದಲಿಗೆ ಸುಮ್ಮನೆ ಒಂದು ಉದಾಹರಣೆ ಕೊಡ್ತೇನೆ, ನೀವು ಯಾರು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ. 20-25 ವರ್ಷಗಳ ಕಾಲ ನಾವು ಸ್ವಲ್ಪ ಹಿಂದೆ ಹೋದರೆ ಪ್ರವಚನ ಮಾಡುವ, ಪುರಾಣ ಮಾಡುವ ಜನರು ಬೆರಳೆಣಿಕೆಯಲ್ಲಿ ಮಾತ್ರ ಇದ್ರು, ಬೆರಳೆಣಿಕೆಯಲ್ಲಿ ಮಾತ್ರ ಇದ್ರು ವಿದ್ವಾಂಸರುಗಳು. ಅಷ್ಟ್ಯಾರು ಇನ್ನ ವಿದ್ಯಾಪೀಠಗಳು ವಿದ್ವಾಂಸರುಗಳಾಗಿ ಹೊರಗೆ ಬಂದವರಲ್ಲ. ಮಹಾನುಭಾವರು ದೊಡ್ಡ ದೊಡ್ಡವರು ಎಣಿಸಿ ಪ್ರವಚನ ಮಾಡೋರು ನಮ್ಮ ರಾಯಚೂರು ಪ್ರಾಂತದಲ್ಲಿ ಅಂತರೂ ಇಬ್ಬರು ಮೂರು ಜನ ಮಾತ್ರ. ಒಂದು ವೆಂಕಟ ನರಸಿಂಹಾಚಾರ್ಯರು, ಮುರಳೀಧರಾಚಾರ್ಯರು. ಹೇಳಿದ್ರೆ ಸ್ವಲ್ಪ ಅಲ್ಲೇ ಪುರಾಣ ಅದು ಹೇಳಿದ್ರೆ ತಮ್ಮ ತಮ್ಮ ಮನ್ಯಾಗ ಹೇಳಿದ್ರೆ ಏನಂದಾರ ಕೃಷ್ಣಾಚಾರ, ಹುಣಸಿಗಿ ರಾಮಾಚಾರ ಬಿಟ್ರೆ ಪ್ರವಚನಕಾರರೇ ಇಲ್ಲ. ನೋಡ್ರಿ, ವಿಚಾರ ಮಾಡ್ರಿ ನೀವೇ. ಅಂದ್ರ ಪ್ರವಚನ ಹೇಳುವಂತಹದ್ದು ಅವರಿಗೆ ಇಚ್ಛೆ ಇದ್ದಿಲ್ಲೋ ಅಥವಾ ಏನ್ ಮಾಡ್ತಿದ್ದಿಲ್ಲೋ, ಇಷ್ಟು ಪುರಾಣ ಮಾತ್ರ ಹೇಳ್ತಾ ಇದ್ರು. ಆದ್ರೆ ಪ್ರವಚನ ಮಾಡುವಂಥವ್ರು ಜಾಸ್ತಿ ಇದ್ದಿದ್ದಿಲ್ಲ. ಆದರೆ ಅವ್ರಿಗೆ ಜ್ಞಾನ ಇದ್ದಿಲ್ಲ ಅಂತಿಲ್ಲ, ಅವ್ರು ಇದರಿಂದ ಪ್ರಚಾರಕ್ಕೆ ಬರಬೇಕು ಮಾಡಬೇಕು ಅನ್ನುವಂಥ ಇದಕ್ಕೆ ಅವ್ರು ಹೋಗಿದ್ದಿಲ್ಲ. ಆದರೆ ಈಗ ಮಾತ್ರ ಪ್ರವಚನ ಪ್ರಕರ್ಷವಾದ ಮಾತು ಅದು ಕೇಳೋದು ಜಾಸ್ತಿ ಆಗಿದೆ, ಹೇಳೋದು ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಜ್ಞಾನ ಪ್ರಚಾರ ಜಾಸ್ತಿ ಆಗ್ತಾ ಇದೆ. ಆದರೆ ಕರ್ಮವಶಾತ್ ನಮಗೆ ಭಕ್ತಿ ಜಾಸ್ತಿ ಆಗ್ತಾ ಇಲ್ಲ. ಅದೇ ದೊಡ್ಡ ದೊಡ್ಡ ಒಂದು ದುರಂತ. ಭಕ್ತಿ ಇದೆ ಎಲ್ಲಿ ಪರ್ಯಂತ? ಭುಕ್ತಿ ಪರ್ಯಂತ ಭಕ್ತಿ, ಆಮೇಲೆ ಮುಗೀತು, ಮತ್ತಿಲ್ಲ. ಕಾರ್ಯಕ್ರಮ ಅದು ಇದು ಊಟಕ್ಕೆ ಹಾಕೋ ತನಕ ಹೇಳ್ರಿ, ಕೇಳ್ತೀವಿ. ಊಟ ಆದ್ಮೇಲೆ ಏನು ಇಡಬ್ಯಾಡ್ರಿ. ಮತ್ತು ಸಾಯಂಕಾಲ ಊಟ ಇದ್ರೆ ಹೇಳ್ರಿ, ಮತ್ತೆ ಬರ್ತೀವಿ ಮುಗಿಸ್ಕೊಂಡು. ಮತ್ತೆ ನಾವು ಹೋಗಿ ಮನ್ಯಾಗ ಭುಕ್ತಿ ಪರ್ಯಂತ ಭಕ್ತಿ ಅಂತ ಹಿಂಗ ನಮ್ಮ ಅಲ್ಲ. ಅಂದ್ರ ಸಾಧನಕ್ಕಾಗಿ ನಾವಿದ್ದು ಮಾಡುವಂತಹದ್ದು ನಮ್ಮ ಸ್ವಾಧ್ಯಾಯ ಅಧ್ಯಯನ ಬಹಳ ಮಹತ್ವದ್ದಾಗ್ತದೆ. ಅದಕ್ಕಾಗಿ ಸ್ವಾಧ್ಯಾಯ ಪ್ರವಚನೇ ವೇತಿ. ಆಗ ಸ್ವಾಧ್ಯಾಯ ಪ್ರವಚನ ಅನ್ನುವಂತಹದ್ದು ಅವಶ್ಯವಾಗಿ ಮಾಡಬೇಕು. ಸತ್ಯಂಚ ಸ್ವಾಧ್ಯಾಯ ಪ್ರವಚನೇಚ, ಒಂದು ಯಥಾರ್ಥ ಜ್ಞಾನವುಳ್ಳವನಾಗಿ ಸ್ವಾಧ್ಯಾಯ ಪ್ರವಚನ ಮಾಡಬೇಕು. ಇನ್ನೊಂದು ಸತ್ಯಂ, ಯಥಾರ್ಥವಾಗಿ ಜ್ಞಾನಪೂರ್ವಕವಾಗಿ ಸತ್ಯವಾದ ಆಚರಣೆಯನ್ನು ಮಾಡ್ತಾ ಸತ್ಯವಾದ ಮಾತುಗಳನ್ನು ಆಡ್ತಾ ಅದೇ ತಪಸ್ಸು. ನನ್ನ ಜೀವನದಲ್ಲಿ ಸತ್ಯ ಅನ್ನೋದೇ ತಪಸ್ಸು ಅನ್ನುವಂತಹದ್ದನ್ನು ನೀನು ಸ್ವಾಧ್ಯಾಯ ಪ್ರವಚನೆ ಇತಿ. ಸತ್ಯಂಚ ಸ್ವಾಧ್ಯಾಯ ಪ್ರವಚನೇ ಚ, ನನ್ನ ಯಾವುದು ಅಂದ್ರೆ ಸತ್ಯವೇ ನನ್ನ ಸ್ವಾಧ್ಯಾಯ ಪ್ರವಚನ ಅಂತ ಹೇಳಿ ನಾನು ಅದನ್ನು ಅರ್ಥ ಮಾಡಿಕೊಳ್ತೇನೆ. ಶಮಶ್ಚ ಇಂದ್ರಿಯ ನಿಗ್ರಹವೇ ನನ್ನ ತಪಸ್ಸು. ಶಮಶ್ಚ ಭಗವನ್ನಿಷ್ಠವಾಗಿರ್ತಕ್ಕಂತಹ ಬುದ್ಧಿ, ಅಗ್ನಿಯಶ್ಚ ಅಗ್ನಿರ್ಧಾನ ಮಾಡ್ತಾ ಇರುವಂತಹದ್ದೇ ನನ್ನ ಸ್ವಾಧ್ಯಾಯ ಪ್ರವಚನ. ಅಗ್ನಿಹೋತ್ರಂಚ ಸ್ವಾಧ್ಯಾಯ ಪ್ರವಚನೇಚ, ಮನುಷ್ಯ ಅಗ್ನಿಹೋತ್ರ ಅನುಷ್ಠಾನಗಳನ್ನು ಮಾಡುವಂಥವನಾಗಬೇಕು. ಅತಿಥಯಶ್ಚ ಸ್ವಾಧ್ಯಾಯ ಪ್ರವಚನೇಚ. ನೋಡ್ರಿ, ಬರೇ ನೀನಷ್ಟೇ ಮಾಡಿಕೊಂಡು ನಿನ್ನಷ್ಟಕ್ಕೆ ನೀನೇ ಮಾಡುವಂತಹದ್ದಲ್ಲ, ಅತಿಥಿ ಸತ್ಕಾರ ಮಹತ್ವದ್ದಾಗಿರ್ತಕ್ಕಂತಹದ್ದಾಗ್ತದೆ. ಇವತ್ತಿನ ದಿವಸ ಅತಿಥಿ ಸತ್ಕಾರವನ್ನು ಕಟ್ಟಿಟ್ಟುಬಿಟ್ಟಿವಿ, ಕ್ಲೋಸ್. ಮನಿಗೆ ಬರ್ರಿ ಅನ್ನುವಂತಹ ಕರೆಯುವಂತಹ ವ್ಯವಸ್ಥೆಯೇ ಪೂರ್ಣ ಹೋಗಿಬಿಟ್ಟಿದೆ. ಒಂದು ಕಾಲದಲ್ಲಿ ಅತಿಥಿ ರೂಪಕ್ಕೆ ಅತಿಥಿ ಬಂದ ಅಂದ್ರೆ ಸಾಕ್ಷಾತ್ ದೇವರು ಬಂದ. ಅತಿಥಿ ದೇವೋ ಭವ, ಅತಿಥಿರು ಬ್ರಾಹ್ಮಣೋ ಗ್ರಹಾತ್ ಅಂತ ಹೇಳ್ತಾ ಇದೆ. ಅತಿಥಿ ರೂಪದಲ್ಲಿ ದೇವರು ಮನೆಗೆ ಬರ್ತಿದ್ನಂತೆ, ಅತಿಥಿ ಸತ್ಕಾರ ನಡೀತಿತ್ತು. ಅದಕ್ಕೆ ಯಾವ ದೋಷ ಇರ್ತಿದ್ದಿಲ್ಲ, ಮನೆಯಲ್ಲಿ ತೊಂದರೆ ಇರ್ತಿದ್ದಿಲ್ಲ. ಬಂದವರು ಹರಿಸಿ ಸಂತೋಷಪಟ್ಟು ಹೋಗ್ತಾ ಇದ್ರು. ಅದಕ್ಕಾಗೆ ಮನೆ ವಾಸ್ತು ದೋಷ, ಈ ದೋಷ, ಆ ದೋಷ ಯಾವೂ ಇದ್ದಿದ್ದಿಲ್ಲ. ಯಾವಾಗ ಅದೆಲ್ಲ ಬಂದಾಯ್ತು, ಇವು ಜಾಸ್ತಿ ಆಯ್ತು. ಸುಳ್ಳು ಹೇಳ್ತಾ ಇಲ್ಲ ನಾನು, ನಿಜವಾಗ್ಲೂ ಇದ್ದಿದ್ದು ಕಂಡಿದ್ದು ಅನುಭವಿಸಿದ್ದು ಹೇಳುತ್ತೇನೆ. ಹಿಂದಿನ ಎಷ್ಟೋ ಮನೆಗಳು ವಾಸ್ತು ಪ್ರಕಾರ ಇತ್ತು, ಇದ್ದಿದ್ದಿಲ್ಲ. ಆದ್ರೆ ಅವರು ಮನಿ ಅಂತ ಅನ್ಕೊಂಡಿದ್ದಿಲ್ಲ ಅದನ್ನು. ನಾವು ಈಗ ನಮಗೆ ಮನಿ ಅಂತ ನಾವು ಅನ್ಕೊಂಡಿವಿ. ಅವರೊಂದು ಆಲಯ, ಅತಿಥಿಗಳಿಗೆ ಪೂಜೆ. ಅದು ನಿತ್ಯ ಎಲ್ಲಿ ಮನೆಯಲ್ಲಿ ಪೂಜೆ ನಡೀತದೋ, ಯಾವ ಮನೆಯಲ್ಲಿ ಅತಿಥಿ ಸತ್ಕಾರ ನಡೀತದೋ, ನಿತ್ಯ ಯಾವುದು ನಡೀತದೋ ಅದು ಸರಿಯಾಗಿ ಬೆಳೀತಾ ಹೋಗ್ತದೆ. ಅಲ್ಲಿ ಯಾವ ದೋಷಗಳು ಬರುವುದಿಲ್ಲ. ಆದರೆ ಯಾವುದನ್ನು ನಾವು ಬಿಟ್ಟೀವಿ ಅದು ನಮಗದೇ ದೋಷವಾಗಿ ಪರಿಹಾರವಾಗಿ ಇವತ್ತು ನಮಗೆ ಕಾಣ್ತಾ ಇದೆ. ಅತಿಥಿಯ ಅಭ್ಯಾಗತರ ಪೂಜೆ, ದೇವರ ಪೂಜೆ, ಮನೆಯಲ್ಲಿ ನಡೀತಕ್ಕಂತಹ ಅನ್ನದಾನ, ಅವರು ಬಂದು ಹರಿಸಿ ಹೋಗ್ತಕ್ಕಂತಹದ್ದು ಇಲ್ಲ. ಬಂದ್ರೆ ಎಲ್ಲಪ್ಪ ಮನ್ಯಾಗ ಬೇಡ, ಅಲ್ಲೇ ಇಳಿಸ್ಬಿಡ್ರಿ, ಎಲ್ಲೋ ಒಂದ್ ಕಡೆ ಹೊರಗೆ, ಅಲ್ಲೇ ಕಾರ್ಯಕ್ರಮಕ್ಕೆ ಬರಲಿ, ಅಲ್ಲೇ ಮುಗಿಸ್ಕೊಳ್ಳಿ, ಅಲ್ಲಿಂದಲ್ಲೇ ಹೋಗ್ಬಿಡ್ಲಿ. ಆದ್ರೆ ಮನೆಗೆ ಬಂದ್ರೆ ಮತ್ತೆ ಅಲ್ಲಿ ಮನ್ಯಾಗ ಕೂಡಿಸ್ಬೇಕು, ಅವ್ರಿಗೆ ಕೊಡ್ಬೇಕು, ಮಾಡ್ಬೇಕು. ಏ ಇಲ್ಲೇ ಇಲ್ಲ. ಕಾರ್ಯಕ್ರಮ ಯಾವುದೋ ಒಂದು ಗುಡಿ ಆಗೋ ಮಠದಾಗ ಕಾರ್ಯಕ್ರಮ, ಬಂದ ಅತಿಥಿಗಳನ್ನೆಲ್ಲ ಯಾವುದೋ ಒಂದು ವ್ಯವಸ್ಥೆಯಲ್ಲಿ ಒಂದು ವ್ಯವಸ್ಥೆ, ಅವ್ರು ಅಲ್ಲೇ ಬರ್ಬೇಕು, ಅಲ್ಲೇ ಇರ್ಬೇಕು, ಅಲ್ಲೇ ಮುಗಿಸ್ಬೇಕು, ಅಲ್ಲೇ ಹೋಗ್ಬೇಕು. ಮನೆಯಾಗ ಏನು ಇಲ್ಲೇ ಇಲ್ಲ. ಪರಿಸ್ಥಿತಿ ಹೆಂಗಿರುತ್ತೆ ಅಂದ್ರೆ ದೊಡ್ಡ ಕಾರ್ಯಕ್ರಮ ಮಾಡ್ತಿರ್ತಾರೆ, ಮನೆಯಾಗಿನ ದೇವ್ರಿಗೆ ಪೂಜೆ ಕಂಡಿರಂಗಿಲ್ಲ.
ದೊಡ್ಡ ಸಮಸ್ಯೆ ಇದು, ದೊಡ್ಡ ಸಮಸ್ಯೆ, ಬಹಳ ದೊಡ್ಡ ಸಮಸ್ಯೆ. ದೇವರ ಪೂಜೆ ಮಾಡೋರಿಲ್ಲ. ಆದರೆ ನಮ್ಮ ಕರ್ಮಕ್ಕೆ ಹೆಂಗಾಗಿದೆ ಅಂದ್ರೆ ಪೂಜೆ ಮಾಡ್ಲಿಕ್ಕೂ ಸಹಿತ ವ್ಯವಸ್ಥೆ, ಕಾಂಟ್ಯಾಕ್ಟ್, ಆಚಾರ ಎಲ್ಲ ನಿಮಗೆ ಒಪ್ಪಿಸ್ಬಿಟ್ಟಿವಿ, ಸಂಪೂರ್ಣ ನೀವೇ. ನಾವು ಕೂಡಂದ್ರು ಕೂಡ್ತೀವಿ, ಹೇಳಂದ್ರೆ ಹೇಳ್ತೀವಿ. ಈ ಮದ್ವಿ ಮುಂಜುವಿ ಆದ್ರೆ ಹೆಂಗಿರ್ತದಂದ್ರೆ ಆಚಾರ ನಮಗೇನೋ ಧಾರ್ಮಿಕತೆ ಗೊತ್ತಿಲ್ಲ ಅಂದ್ರ ನೀವೇ ಹಾಕ್ಸ್ರಿ, ಸುರುಗಿ ನೀರಿಗೆ ವ್ಯವಸ್ಥೆ ನೀವೇ ಮಾಡ್ರಿ, ಮುತ್ತೈದೆಯರ್ನು ನೀವೇ ಕಲಸ್ರಿ, ಒಳಕಲ್ಲು ನೀವೇ ತಂದಿಡ್ರಿ, ಬಳಿಯವ್ರಿಗೂ ನೀವೇ ಹೇಳ್ರಿ. ಹೇಳು ಅಂದ್ರೆ ಮುತ್ತೈದೆಯರು ನಮ್ಮ ಜೊತೆಗೆ ಇರ್ತಾರ, ಏನೋ ಹಾಡಾಡ್ಲಿಕ್ಕೆ ಬರ್ತಿರ್ತಾರ, ಮಾಡ್ತಿರ್ತಾರ, ಅವ್ರನ್ನೊಂದು ನಾವು ಕರಿತೀವಿ, ಅಷ್ಟು ಮಾತ್ರ ನಮ್ದು, ಉಳ್ಕಿ ಜವಾಬ್ದಾರಿ ನಿಮ್ದು. ಅಂತಹ ಪರಿಸ್ಥಿತಿಗೆ ಬಂದಾಗ ನಾವೇನೋ ನಾವು ಮಾಡಿಲ್ಲ ಅಂದಾಗ ಯಾರು ಮಾಡ್ತಾರೆ ಅವರಿಗೆಲ್ಲ ಪುಣ್ಯ ಪಡ್ಕೊಂಡು ಅವರೆಲ್ಲ ಉದ್ಧಾರ ಆಗ್ತಾರೆ, ಇವ್ರಿಗೆ ಎಷ್ಟು ಬರ್ಬೇಕಷ್ಟೇ ಬರ್ತದೆ. ಅದಕ್ಕೆ ಅತಿಥಿ ರೂಪದಿಂದ ಬಂದಂತಹ ಸ್ವಾಮಿ ಅತಿಥಿ ಬಂದವರಿಗೆ, ಅತಿಥಿ ರೂಪದಿಂದ ಬಂದಂಥವರಿಗೆ ಮೊದಲಿಗೆ ಬರ್ರಿ ಅಂತ ಕರಿಬೇಕಂತ, ವಾಕ್ ಬರ್ರಿ ಅಂತ ಕರಿಬೇಕು, ಕಾಲು ತೊಳಿಲಿಕ್ಕೆ ನೀರು ಕೊಡಬೇಕು, ಆಸನ ಕೊಡಬೇಕು, ಮಾತುಗಳಾಡ. ವಾಕ್ ಚತುರ್ಥಿ ಚ ಸೂನೃತಾಂ, ಮೊದಲಿಗೆ ಸಂತೋಷ ಪಡಬೇಕಂತೆ, ಬರ್ರಿ ಅಂತ ಸಂತೋಷದಿಂದ ಅವ್ರು ನೋಡ್ಬೇಕಂತ, ಮೊದಲಿಗೆ ಕರಿಬೇಕಂತೆ, ಆಮೇಲೆ ಕಾಲು ತೊಳ್ಕೊಳ್ರಿ ಅನ್ಬೇಕಂತ, ಆಮೇಲೆ ಕೂಡ್ರಿ ಅಂತ ಹೇಳ್ಬೇಕಂತ, ಆಮೇಲೆ ನೀರು ಅದು ಏನ್ ಕೊಡ್ತೀರೋ ಕೊಡ್ರಿ. ಈ ರೀತಿಯಾಗಿ ಮಾಡುವುದರಿಂದ ನಮಗೆ ಅತಿಥಿ ರೂಪದಿಂದ ನಾವಿಡುವುದರಿಂದ ಅದೇ ನಮ್ಮ ಅತಿಥಿ ಅಭ್ಯಾಗತರ ಪೂಜೆ, ಅದೇ ನಮಗೆ ಸ್ವಾಧ್ಯಾಯ ಪ್ರವಚನ. ಆ ರೂಪದಲ್ಲಿ ನಾವು ಸ್ವಾಧ್ಯಾಯ ಪ್ರವಚನ. ಅತಿಥಿ ಅಭ್ಯಾಗತರು ಅಂತಿಬ್ರು. ತಿಥಿ ಹೇಳದೆ ಬರತಕ್ಕಂಥವರು ಅತಿಥಿಗಳು, ಅಂದ್ರೆ ತಿಳಿಸದೇ ಬರತಕ್ಕಂಥವರು ಅತಿಥಿಗಳು. ನ ತಿಥಿ ಅತಿಥಿ, ಅವ್ರು ನಮಗೆ ತಿಳಿಸದೇ ಬಂದಂಥವ್ರು. ಇನ್ನು ತಿಳಿಸಿ ಬರ್ತೀನಿ ಅಂತ ಹೇಳಿ ಬಂದವರು ಅಭಿ ಆಗತರು, ನಾವು ಬರ್ತೀನಿ ಅಂತ ಹೇಳಿ ಬಂದಿರ್ತಾರ, ಅಭ್ಯಾಗತರು ಅಂತ ಅವ್ರಿಗೆ ಕರೀತಾರೆ. ಅಂದ್ರೆ ತಿಥಿ ಹೇಳಿ ಬಂದವರು, ಹೇಳದೆ ಬಂದವರು ಅತಿಥಿಗಳು, ತಿಥಿ ಹೇಳಿ ಬಂದವರು ಅಭ್ಯಾಗತರು. ಅಂತಹ ಅವರೇ ಅವರ ಜೊತೆಗೆ ಇದ್ದುಕೊಂಡು ಅವರ ಪೂಜಾದಿಗಳು ಮಾಡುವುದೇ ನನ್ನ ಸ್ವಾಧ್ಯಾಯ ಪ್ರವಚನ, ಅದು ನನ್ನ ನಿಯಮ. ಮನುಷ್ಯಾನ್ ಮಾನುಷಂಚ ಸ್ವಾಧ್ಯಾಯ ಪ್ರವಚನೇ ಚ, ಆ ಮನುಷ್ಯನ ನಡವಳಿಕೆ ಒಳ್ಳೆಯದನ್ನು ನಾನು ಆಶ್ರಯಿಸಿಕೊಂಡು ಇರುವುದೇ ಅದು ನನ್ನ ಸ್ವಾಧ್ಯಾಯ ಪ್ರವಚನ. ಪ್ರಜೆಗಳನ್ನು ರಕ್ಷಣೆ ಮಾಡುವಂತಹದ್ದೇ ನನ್ನ ಸ್ವಾಧ್ಯಾಯ ಪ್ರವಚನ. ಪ್ರಜನಶ್ಚ, ಸುತರು ಮಕ್ಕಳು ಎಲ್ಲರನ್ನು ರಕ್ಷಣೆ ಮಾಡ್ತಕ್ಕಂತಹದ್ದೇ ನನ್ನ ಒಂದು ಸ್ವಾಧ್ಯಾಯ ಪ್ರವಚನ, ಅದರಲ್ಲೇ ನಾನು ಕಾಣ್ತೇನೆ, ಅದನ್ನು ಮಾಡ್ತಾನೆ ಇದನ್ನು ಮಾಡ್ತೇನೆ, ಯಾವುದನ್ನು ಬಿಟ್ಟು ನಾನು ಮಾಡ್ತೇನೆ ಅಂತ ಹೇಳಿಲ್ಲ. ಧನ್ಯೋ ಗೃಹಸ್ಥಾಶ್ರಮ, ಎಲ್ಲ ಬಿಟ್ಟು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಎಲ್ಲೂ ಹೇಳಿಲ್ಲ. ಕೊನೆಗೆ ನಿನಗೆ ಸಾಧನ ಮಾಡಿಕೊಳ್ಳಿಕ್ಕೆ ಪೂರ್ಣ ಪಕ್ವತೆ ಬಂತು, ಇಲ್ಲೆಲ್ಲ ಸಾಧನ ಮಾಡಿ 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 ಪಕ್ವತೆ ಬಂದಾಗ, ಒಂದು ಹಂತಕ್ಕೆ ಬಂದಾಗ ನೀನು ನಿನ್ನೆಲ್ಲ ಜವಾಬ್ದಾರಿಯನ್ನು ಒಪ್ಪಿಸಿ ನೀನು ವಿರಕ್ತನಾಗಿಬಿಡು. ಪರಮ ವಿರಕ್ತನಾಗಿ ನೀನಿದ್ದಿ ಅಂದ್ರೆ, ಏನೂ ಬೇಡ ಅಂತ ಅನಿಸಿತ್ತು ಅಂದ್ರೆ ಮೊದಲಿಗೆ ವಿರಕ್ತನಾಗಿ. ಆದರೆ ವಿರಕ್ತನಾಗಲಿಕ್ಕೆ ಮಾಡಲಿಕ್ಕೆ ಕಾರಣಗಳೆಲ್ಲವೂ ಕೂಡ ಅಂತಹ ಪ್ರಜನಶ್ಚ ಸುತಾದಿಗಳ ರಕ್ಷಣೆ ಮಾಡ್ತಕ್ಕಂಥದ್ದೇ. ಪ್ರಜಾತಿಶ್ಚ ಸ್ವಾಧ್ಯಾಯ ಪ್ರವಚನ ಎಲ್ಲೆಲ್ಲಿ ಅವಕಾಶ ಇರ್ತದೆ. ಮದುವೆ ಮುಂಜುವೆ ಮೊದಲಾದವುಗಳಲ್ಲಿಯೂ ಕೂಡ ನಾ ಸ್ವಾಧ್ಯಾಯ ಅಧ್ಯಯನ ಮಾಡ್ತೇನೆ ಅಂದ್ರೆ ಏನ್ರಿ, ನಮಗೆಲ್ಲ ಅವಕಾಶ ಸಿಗ್ತದೆ ಅಲ್ಲಿ ನಾವು ಮಾಡ್ತಕ್ಕಂತಹದ್ದಾಗೋದು, ಅಧ್ಯಯನ ಮಾಡೋದು. ಇದೆಲ್ಲ ನಮಗೆ ಎಲ್ಲೂ ಆಗುವುದೇ ಇಲ್ಲ. ದೊಡ್ಡವರೆಲ್ಲ ಮಹಾತ್ಮರು ಮಾಡ್ತಿರ್ತಾರೆ. ಒಂದು 5 ನಿಮಿಷ ಅವಕಾಶ ಸಿಕ್ತು ಅಂದ್ರೆ ಪುಸ್ತಕ ತೆಗೆದ್ರು ಓದ್ಕೋತ, ಪ್ರವಚನ ಮಾಡೋರು ಮಾಡ್ತಿರ್ತಾರೆ, ಇವ್ರು ಈ ಕಡೆ ಅಧ್ಯಯನ ಮಾಡ್ತಾ ಇರ್ತಾರೆ. ಜ್ಞಾನಿಗಳು ಮಹಾತ್ಮರು ದೊಡ್ಡವರಿಗೆ ಹಿಂಗೆಲ್ಲ ಆಗ್ತದ್ರಿ. ಅಂಥವರ ಸಲುವಾಗಿ ಅಂಥವ್ರು ಮಾಡ್ತಾರೆ, ಅದನ್ನು ನಮಗೊಂದಿಷ್ಟು ಮಾಡ್ರಿ. ಋತಂಚ ಯಥಾರ್ಥ ಜ್ಞಾನ, ಸತ್ಯವಾದ ಜ್ಞಾನ ಇದೇ ನಮಗೆ ತಪಸ್ಸು. ತದ್ದಿ ತಪಸ್ ತದ್ದಿ ತಪಃ ಅನ್ನುವಂತಹದ್ದು. ಸತ್ಯಂ ಮಿತಿ ಸತ್ಯವಚಾರಾತೀತರಃ. ಅದಕ್ಕಾಗಿ ನಾವು ಇದನ್ನು ಹೇಳ್ತಾರೆ, ಸತ್ಯಮಿತಿ ಸತ್ಯವಚಾರಾತೀತರಃ ತಪ ಇತಿ ತಪೋ ನಿತ್ಯ ಪೌರುಷಿಷ್ಟಿ ಸ್ವಾಧ್ಯಾಯ ಪ್ರವಚನೆ ಏವೇತಿ ನಾಕೋ ಮೌದ್ಗಲ್ಯ ತದ್ದಿ ತಪಸ್ ತದ್ದಿ ತಪಃ. ನಮ್ಮ ತಪಸ್ಸು ಯಾವುದು ಗೊತ್ತೋ? ಮನೆ ಬಿಟ್ಟು ಹೋಗಿ ತಪಸ್ಸು ಮಾಡುವಂತಹದ್ದಲ್ಲ, ಸ್ವಾಧ್ಯಾಯ ಇಷ್ಟೆಲ್ಲ ಇದ್ದುಕೊಂಡು ಮಾಡುವಂತಹದ್ದೇ ನಮ್ಮ ತಪಸ್ಸು. ಗೃಹೇಶು ಪಂಚೇಂದ್ರಿಯ ನಿಗ್ರಹಂ ತಪಃ ಅಂತ. ಮನೆಯಲ್ಲೇ ಇದ್ದು ಸ್ವಾಧ್ಯಾಯ ಅಧ್ಯಯನ ಕುಟುಂಬ ಭರಣ ಎಲ್ಲ ಮಾಡಿಕೊಂಡೇ ನೀನು ಸಾಧನ ಮಾಡಿಕೊಳ್ಳೋದೇ ನಿನ್ನ ತಪಸ್ಸದು. ಗೃಹೇಶು ಪಂಚೇಂದ್ರಿಯ ನಿಗ್ರಹಂ ತಪಃ, ಇದು ಎಲ್ಲರಿಗೂ ಬರ್ತದೆ. ಅಂತಹ ಒಂದು ತದ್ದಿ ತಪಸ್ ತದ್ದಿ ತಪಃ, ಸೋಚಿತ ಕರ್ಮಗಳನ್ನು ಮಾಡುವಂತಹದ್ದೇ ನಿನ್ನ ತಪಸ್ಸು, ಅದೇ ನಿನಗೆ ತಪಸ್ಸು ಅಂತ ಹೇಳ್ತಾರೆ. ಜಾಜಲಿ ಋಷಿ ಕಥೆ ನಿಮಗೆಲ್ಲ ಗೊತ್ತು, ಆದರೂ ಕೂಡ ಸುಮ್ಮನೆ ಒಂದು ನಿಮಿಷ ಹೇಳ್ತೇನೆ. ಏಕಾದಶಿ ಸ್ವಲ್ಪ ಸಮಯ ಆಗಿದೆ, ಆದರೂ ಕೂಡ ನಾನು ಲೇಟಾಗಿ ಬಂದು ಚಾಲೂ ಮಾಡಿದ್ದಕ್ಕಾಗಿ ಸ್ವಲ್ಪ ಹೇಳ್ತೇನೆ. ಒಂದು ಕಥೆ ಹೇಳಿ ಮುಗಿಸಿಬಿಡ್ತೇನೆ. ಜಾಜಲಿ ಅಂತ ಒಬ್ಬ ಋಷಿ ತಾನು ತಪಸ್ಸನ್ನು ಮಾಡ್ಲಿಕ್ಕೆ ಹೋದ. ತಪಸ್ಸು ಸಿದ್ಧಿ ಆಗಿದೆ ಅಂತ ಹೇಳೋ ಗುರುತಾಗ್ಲಿಕ್ಕಾಗಿ ಏನು ಮಾಡಿದ ಅಂತಂದ್ರ, ಆಗ ಅವನು ಎಷ್ಟು ತಪಸ್ಸು ಮಾಡಿದ ಅಂದ್ರೆ, ಅವನ ಕೂತ ಜಾಗದ ಮೇಲೆ ಅವನ ತಲೆಯ ಮೇಲೆ ಏನು ಗಿಡ ಬೆಳೆದು ಅದ್ರ ಮೇಲೆ ಒಂದು ಗುಬ್ಬಿ ಬಂದು ಮನೆ ಕಟ್ಟಿ ಅಲ್ಲಿ ಮೊಟ್ಟೆಗಳನ್ನಿಟ್ಟು ಆ ಯಾವುದು ಇದು ಗಿಳಿ ಬಂದು ಮೊಟ್ಟೆ ಇಟ್ಟು ಅಲ್ಲಿಂದ ಮರಿಗಳು ಹುಟ್ಟಿ ಹೋಗೋ ತನಕ ಅವನು ತಪಸ್ಸು ಮಾಡ್ತಾನೇ ಇದ್ದ. ಒಂದು ದಿವಸ ಅವನಿಗೆ ತಪಸ್ಸು ಸಿದ್ಧ ಆಗಿದೆ ಇಲ್ಲೋ ಅಂತ ಹೇಳಿ ಕಣ್ಣು ತೆಗೆದ. ಒಂದು ಗುಬ್ಬಿ ಜೋರು ಒದರ್ತಾ ಇತ್ತು, ಒಂದು ಕಾಗಿ ಒದರ್ತಾ ಇತ್ತು. ತಕ್ಷಣ ಅದರ ಕಡೆ ನೋಡಿದ, ದೃಷ್ಟಿ ಅದರ ಮೇಲೆ ಬಿತ್ತು, ಸುಟ್ಟು ಬೂದಿ ಆಯ್ತು. ನನ್ನ ತಪಸ್ಸು ಬೇಕಾದ ತಪಸ್ಸು ಬಂದು ಬಿಡುತ್ತೆ ನನಗೆ ಅಂತ ಸಿದ್ಧನಾದ. ಭಾಳ ಚಲೋ ಆಯ್ತು. ಆಗ ತನ್ನ ಮೈ ಮೇಲೆ ಇದ್ದಿದ್ದೆಲ್ಲ ತೆಗೆದುಕೊಂಡ, ನೋಡಿದ, ಮಾಡಿ ತಾನು ಸಿದ್ಧ ಪುರುಷನಾಗಿದ್ದೇನೆ ಅಂತ ಹೇಳಿ, ಬೇಕಾದ ನಾನು ನೋಡಿದ್ರೆ ಸುಟ್ಟು ಭಸ್ಮ ಆಯ್ತು, ನನ್ನ ತಪಸ್ಸು ಸಿದ್ಧಿ ಆಯ್ತು, ನನಗೇನು ಬೇಕಾದ್ದಾಯ್ತಲ್ಲ ಅಂತ ಹೇಳಿ ಭಿಕ್ಷೆ ಬೇಡ್ಲಿಕ್ಕೆ ಹೊರಟ. ಭಿಕ್ಷೆ ಬೇಡ್ಲಿಕ್ಕೆ ಹೊರಟ. ಭವತಿ ಭಿಕ್ಷಾಂದೇಹಿ ಅಂತ ಒಬ್ಬ ಸಾಧ್ವಿ ಮನೆಗೆ ಬಂದ. ಬಂದು ಭವತಿ ಭಿಕ್ಷಾಂದೇಹಿ ಅಂತಂದ. ಜಾಜಲ್ ಋಷಿಗಳೇ, ಸ್ವಲ್ಪ ತಡೀರಿ, ಪತಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೇನೆ, ಬಂದು ಭಿಕ್ಷೆ ಹಾಕ್ತೇನೆ ಅಂತ ಮಾತು ಹೇಳಿದ್ರು. ಸುಮ್ಮನೆ ಕೂಡಬೇಕಿಲ್ಲ, ಬರ್ತಾಳೆ. ಪತಿ ಸೇವೆಯಲ್ಲಿದ್ದರಿಂದ ಬೇರೆ ಯಾವುದೂ ಕೂಡ ಅವಳಿಗಿಲ್ಲ. ಪತಿ ಸೇವೆಯೇ ಪರಗತಿ ಪ್ರದಾಯಕವೆಂದು, ಇತರ ಹವ್ಯಾಸವಿಲ್ಲದೆ ಏನ್ ಬೇಕಾದಿರಲಿ ಪತಿ ಸೇವೆ ಮುಂದೆ ಉಳಿಕಿದ್ದು ಯಾವುದೂ ಅಲ್ಲ ಅಂತ ಅವಳು ಪತಿ ಸೇವೆಯನ್ನು ಮಾಡ್ತಾ ಇದ್ದೇನೆ, ಬಂದು ಭಿಕ್ಷೆ ಹಾಕ್ತೇನೆ ತಡೀರಿ ಅಂತ. ಒಂದು 5 ನಿಮಿಷ ಆಯ್ತು, ನೋಡಿದ. ಕೊನೆಗೆ ಸಿಟ್ಟು ಬಂದು ಅವಳ ಮನೆಗೆ ಸುಟ್ಟು ಬಿಡಬೇಕು ಅಂತ ಕಣ್ಣು ಕಿಸರು ಮಾಡಿದರೆ ಒಳಗಿದ್ದ ಗೃಹಿಣಿ ಹೇಳ್ತಾಳೆ, ಗಿಡದ ಮೇಲಿದ್ದ ಕಾಗಿಯಲ್ಲ ಇದು ನನ್ನ ಮನೆಯದ ಜಾಜಲಿ ಅಂತ ಹೇಳಿ. ಗಾಬರಿ ಆಗಿಬಿಡ್ತಾನವ ಜಾಜಲಿ, ಋಷಿ ಗಾಬರಿ ಆಗ್ತಾನೆ. ನಾನು ಇಷ್ಟು ವರ್ಷ ತಪಸ್ಸು ಮಾಡಿ ಆ ಕಾಗಿಯನ್ನು ಸುಟ್ಟಿದ್ದು ಮನ್ಯಾಗ ಕೂತಿ ಇವಳಿಗೆ ಹೆಂಗ್ ಗೊತ್ತು? ಆಗ ಅವನು ಅನ್ಕೋತಾನೆ, ಓ ನನ್ನ ತಪಸ್ಸಿಗಿಂತ ಇವಳದೇ ತಪಸ್ಸು ಶ್ರೇಷ್ಠ ಆಯಿತು ಅಂತಂದ. ನನ್ನ ತಪಸ್ಸಿನಕ್ಕಿಂತ ಇವಳದೇ ತಪಸ್ಸು ಯಾಕಂದ್ರೆ ಶ್ರೇಷ್ಠ ಆಯಿತು ಅಂತ. ಆಯ್ತಮ್ಮ, ನೀನು ಯಾವಾಗ ಹಾಕ್ತಿ ಹಾಕು, ನಿಂದಿರ್ತೀನಿ ಅಂದ. ಕೊನೆಗೆ ಒಂದು ಮಾತಂದ, ನಾನು ಇಷ್ಟು ವರ್ಷ ಹೋಗಿ ಗಿಡದ ಬುಡ ಕೂತು ತಪಸ್ಸು ಮಾಡಿ ತಲೆಗೆಲ್ಲ ಇದು ಜಟ್ಟೆ ಹಟ್ಕೊಂಡು ಮಾಡಿಕೊಂಡು ಮಾಡಿದ ತಪಸ್ಸು ನೀನು ಮನ್ಯಾಗ ಕೂತಲ್ಲಿ ಹೇಳಿದೆಯಲ್ಲ, ಈ ತಪಸ್ಸಿನ ಮಹಿಮೆಯನ್ನು ಯಾವುದು ತಪಸ್ಸು ಹೇಳು ನಿಜವಾಗ್ಲು, ನೀನು ಮಾಡಿದ ತಪಸ್ಸು ನಾನು ಮಾಡಿದ ತಪಸ್ಸು ಹೇಳು. ನಾನು ಹೇಳೋದಿಲ್ಲ, ಕಾಶಿ ಪಟ್ಟಣದಲ್ಲಿ ಒಬ್ಬ ತುಲಾಧಾರ ಅಂತಿದ್ದ, ಅವನ ಹತ್ರ ಹೋಗಿ ಕೇಳು ಅಂತ ಹೇಳಿ.
ಕಾಶಿಪಟ್ಟಣದಲ್ಲಿ ತುಲಾಧಾರ ಅಂದ್ರೆ ತಕ್ಕಡಿ ಹಿಡ್ಕೊಂಡವನು ಅಂತ ಅರ್ಥ. ತುಲಾಧಾರ ತುಲಾಧಾರ ಅಂತ ಹೇಳಿ ಕಾಶಿಪಟ್ಟಣಕ್ಕೆ ಹೋದ ಬ್ರಾಹ್ಮಣ, ಜಾಜಲಿ ಋಷಿ ಹೋದ. ಹೋಗಿ ತುಲಾಧಾರ ಯಾರು ತುಲಾಧಾರ ಯಾರು ಅಂತ ಅಷ್ಟೊತ್ತಿಗೆ ಮಾಂಸ ಮಾರುವವನು ತುಲಾಧಾರ. ಒಬ್ಬ ಮಾಂಸ ಕಡು ಮಾರೋ ವ್ಯಕ್ತಿ, ಅವನಿಗೆ ತುಲಾಧಾರ ಅಂತ ಕರೀತಾರೆ ಅಂತ ಹೇಳಿದ್ರು. ಇವರು ಹೋಗು ಎದುರಿಗೆ ಬರ್ಲಿಕ್ಕೆ ಬರ್ಬೇಕು ಬರ್ಬೇಕು ಜಾಜಲ್ ಋಷಿಗಳು ಸಾಷ್ಟಾಂಗ ನಮಸ್ಕಾರ ಅಂತ ಅಂದ ಅವ. ತುಲಾಧಾರ ಯಾರು? ಮಾಂಸ ಮಾರುವ ವ್ಯಕ್ತಿ. ಅವ ಬಂದು ಇವರಿಗೆ ನಮಸ್ಕಾರ ಹಾಕಿದ. ನಮಸ್ಕಾರ ಸ್ವಾಮಿ ಜಾಜಲ್ ಋಷಿಗಳೇ ಬಂದ್ರಿ, ಬಹಳ ಸಂತೋಷ ಆಯ್ತು. ಇವ ಇನ್ನ ಗಾಬರಿ ಆದ. ಆ ಸಾಧ್ವಿ ಶಿರೋಮಣಿ ತಪಸ್ಸು ಮಾಡಿದ್ದು ಗುರ್ತಾಯಿತು ಅಂತ ಅವಳಂದ್ರೆ ನನ್ನ ಹೆಸರು ತಿಳಿದುಕೊಂಡು ನಾನು ಬರ್ಲಿಕ್ಕೆ ನನಗೇ ಸ್ವಾಗತ ಮಾಡ್ಲಿಕ್ಕೆ ಈ ಬಂದಲ್ಲ ಇವ ತುಲಾಧಾರ ಅಂತ ಇವನಿಗಂತೀರಿ. ಅವ ಗಾಬರಿ ಆಯ್ತು, ನಮಸ್ಕಾರ ಹಾಕಿದ. ತುಲಾಧಾರ ಇವ್ರು ಜಾಜಲ್ ಋಷಿಗಳೇ ನೀವು ಬಂದ್ರಿ, ಬಹಳ ಸಂತೋಷ ಆಯ್ತು. ನಿಮ್ಗೆ ಆ ಗೃಹಿಣಿ ಕಳಿಸಿದ್ಲಲ್ಲ ಅಂತಂದ. ಹೌದು ಅಂತ ಹೇಳಿದ ಜಾಜಲಿ ಋಷಿ. ಮುಗಿದು ಹೋಯ್ತು, ಕೇಸ್ ಕ್ಲೋಸೇ ಆಯ್ತು. ಅರ್ಧ ಅಂತೂ ಪೂರ್ಣ ಹೋಗಿದ್ದ, ಅವಳು ಕಳಿಸಿದ್ಲಲ್ಲ ಅಂತಂದ್ರೆ ಪೂರ್ಣ ಮುಗೀತ್ರಿ. ಅವ್ನು ಜಾಜಲಿ ಋಷಿ ಅವಸ್ಥಾನೇ ಮುಗೀತು. ಹೌದಪ್ಪ, ತಪಸ್ಸಂದ್ರೆ ಏನು ಹೇಳಿಬಿಡೋ ಮಾರಾಯ, ನಾನು ಮಾಡಿದ್ದು ತಪಸ್ಸಲ್ಲ ಅಂತ ನನಗೆ ಗೊತ್ತಾಯಿತು, ನಂದು ಏನೂ ಅಲ್ಲ ಅಂತ ಗೊತ್ತಾಯಿತು. ಬರೇ ಒಂದು ನೋಡ್ಕೊಂಡು ಏನೋ ಇರಬೇಕು ಅನ್ಕೊಂಡೆ, ಇದು ಎರಡು ಪರಿಸ್ಥಿತಿ ಬಂತು, ಇಬ್ರು ಹೇಳಿದ್ರಿ, ನನ್ಗೆ ಗೊತ್ತಿಲ್ಲ. ಆಯ್ತು ಸ್ವಾಮಿ, ನೀವು ಬಂದೀರಿ, ನನ್ನ ಕರ್ತವ್ಯ ಮುಗೀತು, ನಾನು ವ್ಯಾಪಾರ ಮುಗಿಸಿದೆ, ಅಂಗಡಿ ಬಂದ್ ಮಾಡಿದೆ, ಪಕ್ಕದಲ್ಲಿ ಕಾಶಿಯ ಗಂಗೆಯಲ್ಲಿ ಮಿಂದೆ, ನಡ್ರಿ ಮನೆಗೆ ಹೋಗೋಣ, ನಡ್ರಿ ಮನೆಗೆ ಹೋಗೋಣ. ಆಯ್ತು, ನೀನು ಮಾಂಸ ಕಡಿಯೋ, ಹೌದು, ಅದು ನನ್ನ ವೃತ್ತಿ, ಅದು ನಾನು ಎಲ್ಲಿವರೆಗೆ ಇಟ್ಟುಕೊಂಡಿದ್ದೇನೆ? ಅಂಗಡಿವರೆಗೂ ಮಾತ್ರ ಸೀಮಿತ. ನನ್ನ ಮನೆ ಶುದ್ಧ ಇದೆ, ನನ್ನ ತಂದೆ ತಾಯಿಗಳಿದ್ದಾರೆ, ಅವರ ಸೇವೆಯನ್ನು ನಾನು ಮಾಡ್ತೇನೆ. ಆ ಜಾಜಲಿ ಋಷಿ ಈ ಯಾವ ತುಲಾಧಾರನ ಮನೆಗೆ ಬಂದ್ರೆ ಅಲ್ಲಿ ಒಂದು ಗಿಳಿ ಹೇಳುತ್ತಂತೆ, ಬರಬೇಕು ಜಾಜಲಿ ಋಷಿಗಳು ಸ್ವಾಗತ ಅಂತ ಒಂದು ಗಿಳಿ ಹೇಳುತ್ತಂತೆ. ಗಿಳಿ ಯಾರೋ ನೀನು, ನೀನ್ ಯಾಕೆ ಹೇಳ್ತಿ ಅಂದ್ರೆ, ನಿಮ್ಮ ತಲೆಯಲ್ಲೇ ಹುಟ್ಟಿ ನಿಮ್ಮ ಜ್ಞಾನವನ್ನೇ ಪಡೆದುಕೊಂಡು ಬಂದಂಥವನು ನಾನು ಅಂತಂತ ಗಿಳಿ. ಅವ್ರ ತಲೆಯ ಮೇಲೆ ಗಿಳಿ ಗೂಡು ಕಟ್ಟಿ ಅಲ್ಲಿ ಎಷ್ಟೋ ದಿವಸ ಅದನ್ನ ಮೊಟ್ಟೆಯನ್ನು ಇಟ್ಟು ಆಮೇಲೆ ಅದರನ್ನು ತಾನು ಇವತ್ತು ಆಗಿ ಬಂದಿದ್ದೇನೆ, ನಿಮ್ಮ ತಲೆಯಲ್ಲಿರುವಂತಹ ಜ್ಞಾನ ನಾನು ಹುಟ್ಟಿನಿಂದ ಮೊದಲಿನಿಂದ ನಾನು ಪಡ್ಕೊಂಡಿದ್ದೇನೆ, ನಮ್ಮ ತಾಯಿ ಅಲ್ಲೇ ಇದ್ಲು, ಅವಳಿಂದ ನನಗೆ ಬಂತು, ಆ ಜ್ಞಾನ ನಾನು ಪಡೆದುಕೊಂಡಿದ್ದೇನೆ, ಜಾಜಲಿ ಋಷಿಗಳೇ ಸ್ವಾಗತ ಅಂತ ಗಿಳಿ ಮಾತಾಡಿ. ಬರೇ ಮನುಷ್ಯರಾಡೋದು ಕಂಡು ಎಲ್ಲ ಆಗೋದ್ರಿಂದ ಕೊನೆಗೆ ಅನ್ನಂತೆ ತುಲಾಧಾರ, ಏನಪ್ಪಾ ನಾನು ಎಲ್ಲ ಬಿಟ್ಟು ತಪಸ್ಸಿಗೆ ಹೋದ್ನಲ್ಲ, ಏನು ತಪಸ್ಸಿನ ಮಹಿಮಾ ಅಂದಾಗ ಆ ತುಲಾಧಾರ ಹೇಳ್ತಾನೆ, ಗ್ರಹೇಶು ಪಂಚೇಂದ್ರಿಯ ನಿಗ್ರಹಂ ತಪಃ.
ತಪಸ್ಸು ಅಂದ್ರೆ ಬೇರೆ ಯಾವುದೂ ಅಲ್ಲ, ಮನೆಯಲ್ಲೇ ಇದ್ದು ನಿನ್ನ ಇಂದ್ರಿಯಗಳನ್ನು ವಶದಲ್ಲಿ ಇಟ್ಟುಕೊಂಡು ನೀನು ಮಾಡುವ ಸೋಚಿತ ಕರ್ಮಗಳೇ ನಿನ್ನ ತಪಸ್ಸು ಅಂತ ಆಗ್ತದೆ. ಅದೇ ತಪಸ್ಸು ಸರಿಯಾಗಿ ಮಾಡಿಕೊಂಡು ಹೋಗು. ತದ್ದಿ ತಪಸ್ ತದ್ದಿ ತಪಃ. ಸ್ವಾಧ್ಯಾಯ ಪ್ರವಚನ, ನಿನ್ನ ಅಧ್ಯಯನ, ನಿನ್ನ ಸಾಧನ, ನಿನ್ನ ಮನೆಯೊಳಗಿದ್ದುಕೊಂಡೇ ನೀನು ಮಾಡ್ಕೋ, ನಿನ್ನ ಕರ್ತವ್ಯತ್ವೇನ ನೀನು ಮಾಡು. ಸ್ವಾಧ್ಯಾಯ ಪ್ರವಚನೆ ಏವೇತಿ ನಾಕೋ ಮೌದ್ಗಲ್ಯ ತದ್ದಿ ತಪಸ್ ತದ್ದಿ ತಪಃ. ಯಾಕೆಂದ್ರೆ ಈ ಶರೀರ ಇಂದಿಲ್ಲ ನಾಳೆ ಹೋಗ್ತದೆ. ಅಹಂ ವೃಕ್ಷ ಶರೇರಿವ ಕೀರ್ತಿ ಪೃಷ್ಠಂ ಗಿರೇರಿವ ಊರ್ಧ್ವ ಪವಿತ್ರೋ ವಾಜನೀವಸ್ವ ಮೃತಮಸ್ಮಿ ದ್ರವಿಣಗುಂ ಸುವರ್ಚಸಂ ಸುಮೇಧಾ ಅಮೃತೋಕ್ಷಿತಃ ಇತಿ ತ್ರಿಶಂಕೋರ್ವೇದಾನುವಚನಂ. ಅಹಂ ವೃಕ್ಷ ಶರೇರಿವ, ಈ ದೇಹ ಎನ್ನುವಂತಹದ್ದು ವೃಕ್ಷ ಇದ್ದಂತೆ, ಮಳೆ ಗಾಳಿ ಚಳಿ ಏನಿದ್ರೂ ಎಲ್ಲವೂ ರಕ್ಷಣೆ ಮಾಡಿಕೊಂಡು ಹೋಗಬೇಕು. ಆದ್ದರಿಂದ ಇದನ್ನು ನಾವು ಮಾಡ್ತಾ ನಾವು ತಪಸ್ಸನ್ನು ಮಾಡುವಂತಹದ್ದು, ಮನೆಯಲ್ಲೇ ಎದ್ದು ಮಾಡುವಂತಹದ್ದು ಒಂದು ತಪಸ್ಸಾದರೆ, ಕೊನೆಗೆ ಸಾಧನೆಗೆ ಬಂದಾಗ ಸಾಧನೆ ಪಕ್ವವಾಯಿತು, ಮಕ್ಕಳಿಗೆಲ್ಲ ಜವಾಬ್ದಾರಿ ಕೊಟ್ಟ ಮೇಲೆ ಅಥವಾ ನಿಮ್ಮ ಸಾಧನ ವಿರಕ್ತಿ ಮಟ್ಟಕ್ಕೆ ಬಂತು ಅಂದರೆ ಎರಡೂ ಕೈ ಎತ್ತಿ ಹೊಂಟು ಬಿಡೋದು. ಅಹಂ ವೃಕ್ಷ ಶರೇರಿವ, ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಎಲ್ಲವನ್ನೂ ಬಿಟ್ಟು ನಾನು ದೇವರಿಗಾಗಿ ಇದ್ದೇನೆ, ಆತ್ಮ ಸಮರ್ಪಣೆ ಮಾಡಿಕೊಳ್ಳುವಂತಹದ್ದು. ಇದು ನಾವು ಸನ್ಯಾಸಿಯ ದೀಕ್ಷೆ ಪಡೆಯುವಾಗ ನಾವು ಕಾಣ್ತೇವೆ, ಬೇರೆ ಎಲ್ಲೂ ಕಾಣಲಿಕ್ಕಾಗುವುದಿಲ್ಲ. ಸನ್ಯಾಸಿಗಳ ದೀಕ್ಷೆ ಪಡೆಯುವಾಗ ಹೇಳ್ತಾರೆ, ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಎಲ್ಲವನ್ನು ಬಿಟ್ಟು ಊರ್ಧ್ವರೇತಸ್ಕನಾಗಿ ಹೋಗ್ತೇನೆ. ಅಹಂ ವೃಕ್ಷ ಶರೀರಿವ, ಇವತ್ತು ನನ್ನ ದೇಹ ಅಂದ್ರೆ ಅದು ವೃಕ್ಷ ಇದ್ದಂತೆ, ಮಳೆಗೆ ತೊಯ್ಬೇಕು, ಬಿಸಿಲಿಗೆ ಒಣಗಬೇಕು, ಭೋಗಗಳಿಲ್ಲ, ಎಲ್ಲವನ್ನು ಬಿಟ್ಟಿರ್ತಕ್ಕಂತಹ. ಕೀರ್ತಿ ಪೃಷ್ಠಂಗಿರೇರಿವ ಊರ್ಧ್ವ ಪವಿತ್ರೋ ವಾಜಿನೀವ ಸ್ವಮೃತಮಸ್ಮಿ, ಊರ್ಧ್ವ ಒಂದು ಲೋಕಕ್ಕೆ ಹೋಗಲಿಕ್ಕಾಗಿ ನಾನು ತಪಸ್ಸನ್ನು ಮಾಡುವಂತಹವನಾಗ್ತೇನೆ. ದ್ರವಿಣಗುಂ ಸಮರ್ಥಸಂ ಸುಮೇಧಾ ಅಮೃತೋಕ್ಷಿತಃ, ಇಂತಹ ಒಂದು ಸಾಧನೆ ಮಾಡಿಕೊಳ್ಳುವಂತಹದ್ದಾಗಬೇಕು ಅನ್ನುವಂತಹ ವಿಚಾರವನ್ನು ನಮಗೆ upanishat ತಿಳಿಸಿಕೊಟ್ಟು, ಇನ್ನು ಅಂತಹ ಸಾಧನೆ ಮಾಡುವಂತಹ ಬ್ರಹ್ಮಚಾರಿಗೆ, ಮನುಷ್ಯನಿಗೆ ವೇದಾಧ್ಯಯನ ಮುಗಿಸಿಕೊಂಡು ಗುರುಕುಲದಿಂದ ಅಧ್ಯಯನ ಮುಗಿಸಿಕೊಂಡು ಬರತಕ್ಕಂತಹ ಬ್ರಹ್ಮಚಾರಿಗೆ ಗುರುಗಳು ಉಪದೇಶ ಮಾಡುತ್ತಾರೆ. ಆ ಉಪದೇಶ ಏನು ಅನ್ನೋದನ್ನು ಮತ್ತೆ ನಾಳೆಗೆ ತಿಳಿಯುವ ಪ್ರಯತ್ನ ಮಾಡೋಣ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿಯ ಪುಣ್ಯಂ ಅವಾಪ್ನೋತು ಗುರೋರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.